ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. Behaviour Relationship, ನುಡಿದಂತೆ ನಡೆ ಇದೇ ಜನ್ಮ ಕಡೆ. ನಮ್ಮ ನಡವಳಿಕೆ ಯಾವ ರೀತಿಯಾಗಿರುತ್ತದೆ ಅದರಂತೆ ನಮ್ಮ ಸಂಬಂಧಗಳು, ರಿಲೇಷನ್ಶಿಪ್ಗಳು ಬೆಳೀತಾ ಹೋಗ್ತವೆ. ಈ ನುಡಿ ಮತ್ತು ನಡೆ, ನಡವಳಿಕೆ ಮತ್ತು ಸಂಬಂಧಗಳು, ಇವುಗಳನ್ನು ಕುರಿತು ಒಂದು ಸಹ ಈ ವಿಡಿಯೋದಲ್ಲಿ ವಿಚಾರ ಚಿಂತನೆಯನ್ನು ನಡೆಸೋಣ. ನಡೆವವರು ಎಡಹದೆ ಕುಳಿತರು ಎಡಹುವರೇ ಎಂಬುದಾಗಿ ಮಹಾಕವಿ ರಾಘವಾಂಕನ ಒಂದು ಮಾತು. ಯಾರು ನಡ್ಕೊಂಡು ಹೋಗ್ತಿರ್ತಾರೆ ಅವ್ರು ಎಡವು ಬೀಳೋದು ಸಹಜ. ಹಾಗೆ ಮನುಷ್ಯರಾದಂಥ ನಾವೆಲ್ಲ ಕೆಲವು ಸಲ ತಪ್ಪು ನಡವಳಿಕೆಯನ್ನು ಪ್ರಕಟ ಮಾಡೋದು ಸಹಜ. ಆದರೆ ಆ ತಪ್ಪನ್ನು ನಾವು ತಿದ್ದುಕೊಂಡಾಗ ನಾವು ಪರಿಪೂರ್ಣತೆಯ ಕಡೆಗೆ ಒಂದು ಹೆಜ್ಜೆ ಇಟ್ವಿ ಅಂತ ಅರ್ಥ. ನಮ್ಮ ತಪ್ಪನ್ನು ತಿದ್ದುಕೊಳ್ಳದೆ ನಾವು ಸಮರ್ಥಿಸ್ಕೊಳ್ಳೋದಾದರೆ ನಾವು ಮುಂದೆ ಬದುಕಿನಲ್ಲಿ ಏಳಿಗೆ ಆಗುವುದಿಲ್ಲ ಅಂತ ಅರ್ಥ. ಆದ ಕಾರಣ ನಮ್ಮ ಜೀವನದಲ್ಲಿ ನಮ್ಮ ನಡವಳಿಕೆಗಳೇನಿದಾವಲ್ಲ, ನಮ್ಮ ಗುಣಗಳೇನಿದಾವಲ್ಲ, ನನ್ನ ಗುಣ ಅವಗುಣಗಳು ಏನಿದ್ದಾವಲ್ಲ, ಇವುಗಳನ್ನು ನಾವು ತಿದ್ದುಕೊಂಡು ತಿದ್ದುಕೊಂಡು ಹೊರಟಾಗ ಮಾತ್ರ ನಾವು ಪರಿಪೂರ್ಣತೆಯ ಕಡೆಗೆ, ಅಭಿವೃದ್ಧಿಯ ಕಡೆಗೆ, ಸಮೃದ್ಧಿಯ ಕಡೆಗೆ ಹೋಗ್ತೇವೆ. ನಮ್ಮ ಜೀವನದಲ್ಲಿ ಸಮೃದ್ಧಿ ಯಾವಾಗ ಬರ್ತದೆ ಅಂತ ಹೇಳಿದರೆ, ನಮ್ಮ ನಾವು ಆತ್ಮಾವಲೋಕನ ಮಾಡಿಕೊಂಡಾಗ. ನಮ್ಮನ್ನು ನಾವು ಯಾವಾಗ ಆತ್ಮಾವಲೋಕನ ಮಾಡ್ಕೊಳ್ತೀವಿ? ಧ್ಯಾನಕ್ಕೆ ಕೂತಾಗ ಮಾತ್ರ ಆತ್ಮಾವಲೋಕನ ಸಾಧ್ಯ. ಅದಕ್ಕಾಗಿಯೇ ನಾವು ಮೇಲಿಂದ ಮೇಲೆ ಹೇಳ್ತೇವೆ, ಧ್ಯಾನ ಮಾಡಿ, ಆರೋಗ್ಯವಂತರಾಗಿ, ಶತಾಯುಷಿಗಳಾಗಿ, ಐಶ್ವರ್ಯವಂತರಾಗಿ. ಇನ್ನೊಮ್ಮೆ ಹೇಳ್ತೇವೆ, ಧ್ಯಾನ ಮಾಡಿ, ಆರೋಗ್ಯವಂತರಾಗಿ, ಐಶ್ವರ್ಯವಂತರಾಗಿ, ಶತಾಯುಷಿಗಳಾಗಿ. ಧ್ಯಾನಕ್ಕೆ ಕೂತ್ಕೊಂಡಾಗ ಏನಾಗುತ್ತೆ? ಒಮ್ಮೆ ನಮಗೆ ಧ್ಯಾನ ಸಾಧ್ಯನಾ? ಧ್ಯಾನ ಎ ಬಿ ಸಿ ಡಿ ಗೊತ್ತಿಲ್ಲ, ಕಣ್ಮುಚ್ಚಿ ಕೂತ್ಕೊಂಡ್ಬಿಟ್ರೆ ಧ್ಯಾನ ಆಗ್ಬಿಡುತ್ತಾ? ಆದರೆ ನೆನಪುಗಳು ಬರ್ತಾವೆ. ನಮ್ಮ ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ಬೆಳಗಿನ ಸಂಜೆವರೆಗೂ ನಮ್ಮ ನಡವಳಿಕೆ ಏನಿರ್ತದ, ನಾನೇನು ಮಾಡಿದೆ, ಏನು ಬಿಟ್ಟೆ, ಅವು ನನ್ನ ಕಣ್ಮುಂದೆ ಬರ್ತಾ ಹೋಗ್ತಾವೆ. ಧ್ಯಾನಕ್ಕೆ ಕೂತ್ಕೊಂಡಾಗ ಏನಾಗುತ್ತೆ? ಒಮ್ಮೆ ನಮಗೆ ಧ್ಯಾನ ಸಾಧ್ಯನಾ? ಧ್ಯಾನ ಎ ಬಿ ಸಿ ಡಿ ಗೊತ್ತಿಲ್ಲ, ಕಣ್ಮುಚ್ಚಿ ಕೂತ್ಕೊಂಡ್ಬಿಟ್ರೆ ಧ್ಯಾನ ಆಗ್ಬಿಡುತ್ತಾ? ಆದರೆ ನೆನಪುಗಳು ಬರ್ತಾವೆ. ನಮ್ಮ ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ಬೆಳಗಿನ ಸಂಜೆವರೆಗೂ ನಮ್ಮ ನಡವಳಿಕೆ ಏನಿರ್ತದ, ನಾನೇನು ಮಾಡಿದೆ, ಏನು ಬಿಟ್ಟೆ, ಅವು ನನ್ನ ಕಣ್ಮುಂದೆ ಬರ್ತಾ ಹೋಗ್ತಾವೆ.
ಇಡೀ ದಿನದ ನಮ್ಮ ನಡವಳಿಕೆ ನಾವು ಧ್ಯಾನಕ್ಕೆ ಕುಳಿತಾಗ ನಮ್ಮ ಕಣ್ಣು ಮುಂದೆ ಬಂದಾಗ ನಮ್ಮ ಸರಿತಪ್ಪುಗಳ ಅವಲೋಕನವನ್ನು ಮಾಡ್ಕೋಬೇಕು. ನಮ್ಮನ್ನು ನಾವು ತಿದ್ದುಕೋಬೇಕು, ವಿಮರ್ಶೆ ಮಾಡ್ಕೋಬೇಕು. ನಾನು ಮಾತಾಡಿದ್ದು ಸರಿನಾ, ನಾನು ನಡ್ಕೊಂಡಿದ್ದು ಸರಿನಾ, ಒಬ್ಬರು ವ್ಯಕ್ತಿಗಳ ಜೊತೆ ನಾನು ಹೇಗೆ ನಡ್ಕಂಡೆ, ನಾನು ಏನು ಮಾತಾಡಿದೆ, ಈ ಘಟನೆಗೆ ಈ ಕಾರಣ ಏನು, ಹೀಗೆ ನಮ್ಮನ್ನು ನಾವು ತಿದ್ದುಕೊಳ್ಳುವುದರ ಕಡೆಗೆ, ಅವಲೋಕನ ಮಾಡಿಕೊಳ್ಳುವುದರ ಕಡೆಗೆ, ಪರಾಮರ್ಶೆ ಮಾಡಿಕೊಳ್ಳುವುದರ ಕಡೆಗೆ ನಾವು ಹೆಜ್ಜೆ ಹಾಕಬೇಕು. ಅವಾಗ ನಾವು ನಮ್ಮನ್ನು ನಾವು ಪರಾಮರ್ಶೆ ಮಾಡ್ಕೋತೇವೆ. ಆಗ ನಾವು ಅಭಿವೃದ್ಧಿಯ ಕಡೆಗೆ, ಪರಿವರ್ತನೆಯ ಕಡೆಗೆ, ಸಮೃದ್ಧಿಯ ಕಡೆಗೆ ಹೋಗ್ತೇವೆ. ಇಂಥ ಒಂದು ಅವಲೋಕನ ಬಸವಣ್ಣನವರು ತಮ್ಮ ವಚನದಲ್ಲಿ ಮಾಡಿಕೊಂಡಿದ್ದಾರೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲವಯ್ಯ. ಈ ಮಾತು ಅವರಿಂದ ಯಾಕೆ ಬರ್ತದೆ ಅಂದರೆ, ಧ್ಯಾನಕ್ಕೆ ಕುತ್ಕೊಂಡಾಗ ಕಣ್ಮುಂದೆ ಇಡೀ ದಿನ ಅವ್ರ ಮುಂದೆ ಬರ್ತಾ ಇತ್ತು. ಈ ದಿವಸ ನಾನು ಹೇಗೆ ನಡೆದುಕೊಂಡೆ, ಇಲ್ಲಿ ತಪ್ಪುಗಳೇನು ತಿದ್ದುಕೊಳ್ತಾ ಇದ್ರು. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ತ ಲಿಂಗವು ಘಟಸರ್ಪನಂತೆ ಅಂತಾರೆ ಬಸವಣ್ಣವರು ಹೊರ ಇನ್ನೊಂದು ವಚನದಲ್ಲಿ. ಮಾತಿನಲ್ಲಿ ನಾವು ಎಚ್ಚರಿಕೆಯಿಂದ ಮಾತಾಡಿ ನಡವಳಿಕೆಯಲ್ಲಿ ತಪ್ಪಿ ನಡೆದರೆ ಅದು ದೇವರು ದಂಡ ತಗೋತಾನೆ ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ನುಡಿಯೂ ಒಳ್ಳೆಯ ಮಾತಿರಬೇಕು, ಮೃದು ಮಾತಿರಬೇಕು, ಗೌರವದ ಮಾತಿರಬೇಕು, ಪ್ರೀತಿ ಮಾತಿರಬೇಕು. ಇನ್ನೊಬ್ಬರನ್ನು ನಾವು ಬಹುವಚನದಿಂದ ಮಾತನಾಡಿಸ್ಬೇಕು, ಯಾರನ್ನು ನಿಂದೆ ಮಾಡಬಾರ್ದು, ಟೀಕಾ ಮಾಡಬಾರ್ದು, ಅವಹೇಳನ ಮಾಡಬಾರ್ದು. ಆಗ ನಮ್ಮ ಜೀವನ ಅಭಿವೃದ್ಧಿಯ ಕಡೆಗೆ ಸಾಗುತ್ತದೆ, ಸಮೃದ್ಧಿಯ ಕಡೆಗೆ ಸಾಗುತ್ತದೆ. ಅಕ್ಕ ಮಹಾದೇವರ ಬಗ್ಗೆ ಹೇಳ್ತಾರೆ, ನನಗೆ ಎಂಥವ್ರನ್ನ ಚನ್ನಮಲ್ಲಿಕಾರ್ಜುನ ತೋರಿಸು ಅಂತೇಳಿ. ನುಡಿ ಶುದ್ಧ ನಡೆ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ಅಕ್ಕ ಮಹಾದೇವರು ನುಡಿ ಶುದ್ಧ ನಡೆ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ. ಅಕ್ಕ ಮಹಾದೇವರು ಈ ವಚನದೊಳಗೆ ಯಾರು ನುಡಿ ನಡೆ ಒಂದಾಗಿ ನಡ್ಕೊಂತಾರೆ ಅಂಥವ್ರನ್ನ ತೋರಿಸು, ಅವ್ರ ಸಂಪರ್ಕ ಮಾಡಿಕೊಂಡು ನಾವು ತಿದ್ದುಕೊಂಡು ನಾವು ಸಮೃದ್ಧಿ ಅಭಿವೃದ್ಧಿ ಪರಿಪೂರ್ಣತೆ ಕಡೆಗೆ ಸಾಗ್ತೇವೆ ಅಂತೇಳಿ ಅಕ್ಕ ಮಹಾದೇವರು ವಚನದಲ್ಲಿ ಹೇಳ್ತಾರೆ. ಅಕ್ಕ ಮಹಾದೇವರೇ ಅವರೇ ಪರಿಪೂರ್ಣರು, ಅವ್ರ ಜೀವನವೇ ಸಮೃದ್ಧಿ, ಅವ್ರ ಜೀವನವೇ ದೈವಾನುಗ್ರಹದ ತುಂಬಿಕೊಂಡಿದೆ. ಅಂಥವರು ಕೂಡ ನುಡಿ ನಡೆ ಶುದ್ಧವರಾದವ್ರನ್ನ ನನಗೆ ದರ್ಶನ ಮಾಡಿಸು ಅಂತ ಕೇಳ್ತಾರೆ. ಯಾಕೆ ಅಂದರೆ ಅಂಥ ಪರಿಪೂರ್ಣರನ್ನೇ ನಾವು ದರ್ಶನ ಮಾಡಿದಾಗ ನಮ್ಮ ಬದುಕು ಇನ್ನೂ ಉನ್ನತ ಸ್ಥಿತಿಗೆ ಹೋಗ್ತದೆ ಅನ್ನತಕ್ಕಂಥದ್ದು ಈ ವಿಚಾರ. ಆದದ್ದರಿಂದ ನಡವಳಿಕೆ ಅನ್ನತಕ್ಕಂಥದ್ದೇನಿದೆಯಲ್ಲ, ಆ ನಡವಳಿಕೆ ಸುಂದರವಾಗಿದ್ದರೆ ನಮ್ಮ ರಿಲೇಷನ್ಶಿಪ್ ಸಂ ಅದು ಕೂಡ ಸುಂದರವಾಗಿ ಸಮೃದ್ಧಿಯ ಕಡೆಗೆ ಆಗ್ತದೆ. ನಮ್ಮ ನಡವಳಿಕೆ ಚೆನ್ನಾಗಿಲ್ಲದೆ ಹೋದರೆ ನಮ್ಮ ಜೀವನ, ರಿಲೇಷನ್ಶಿಪ್, ಸಂಬಂಧಗಳು ಸುಮಧುರ ಮತ್ತು ಸಮೃದ್ಧಿಯನ್ನು ತರುವುದಿಲ್ಲ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣಿಸುತ್ತೆ, ಬೆಲ್ಲನ್ನು ಒತ್ತಿ. ಲೈಕ್ ಕಾಣಿಸುತ್ತೆ, ಲೈಕನ್ನು ಒತ್ತಿ. ಶೇರನ್ನು ಕಾಣುತ್ತೆ, ಶೇರನ್ನು ಒತ್ತಿ. ವಾಟ್ಸಪ್ಪಲ್ಲಿ ಇಪ್ಪತ್ತು ಜನರಿಗೆ ಈ ವಿಡಿಯೋಗಳನ್ನು ಕಳಿಸಿ.